ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಈ ಕಾರ್ಯಕ್ರಮ ಇಲ್ಲಿ ನಡೆಯಬೇಕಾದ್ರೆ ಇದಕ್ಕೆ ಕಾರಣಭೂತರು ನನ್ನ ಹಿತೈಷಿಗಳು ನನ್ನ ಸೋದರ ಸಮ್ಮಾನರಾದಂಥ ಗೊಲ್ಲಳ್ಳಿ ಪ್ರಭಾಕರ್ ಅವರು ಈ ಒಂದು ಕಾರ್ಯಕ್ರಮದ ದಾನಿಗಳು ಆಗಿರ್ತಕ್ಕಂಥ ನಮ್ಮ ಗೊಲ್ಲಳ್ಳಿ ಪ್ರಭಾಕರ್ ಅವರೇ ಇವರು ನಮ್ಮ ಮಿಸಸ್ ಅವರ ಸೋದರ ಮಾವನು ಹೌದು ಸಂಬಂಧಿಗಳು ಸರಿ ಅಂತ ಯಾರು ಅಂತ ಕೇಳಿದ್ರೆ ಪ್ರಭಾಕರ್ ಓ ಪ್ರಭಾಕರ್ ನನಗೆ ತುಂಬ ಪರಿಚಿತರಪ್ಪ ನನಗೆ ತುಂಬ ನಮ್ಮ ಸ್ನೇಹಿತರು ಅವರು ಪ್ರಭಾಕರ್ ನಮ್ಗೆ ನಾನು ನನಗೆ ಯಾರೋ ಒಬ್ಬ ಕೊಡಿಸಿದ್ದಾರೆ ದಾನಿಗಳು ಅಂತ ನಾನು ಹೆಚ್ಚಿಗೆ ಮಾತಾಡೋದು ಹೋಗಿ ಎಲ್ಲ ಹೇಳಿದ್ದಾರೆ ಮೇಡಮ್ ಅವರು ಎಲ್ಲರೂ ಹೇಳಿದ್ದಾರೆ ನಮ್ಮ ಪ್ರಭಾಕರ್ ಅವರಿಗೆ ದೇವರು ಒಳ್ಳೆಯ ಆರೋಗ್ಯ ಕೊಟ್ಟು ರಾಜಕೀಯದಲ್ಲಿ ಇನ್ನೂ ಇನ್ನೊಂದು ಮಟ್ಟದಲ್ಲಿ ಅವ್ರು ಬೆಳಿಬೇಕಂತ ಹೇಳ್ತಾ ಭಗವಂತ ಪ್ರಾರ್ಥನೆ ಮಾಡ್ಕೊಳ್ತಾ ನಾವಿಬ್ಬರು ಸುಮಾರು ಶಾಲೆಗಳಲ್ಲಿ ವೇದಿಕೆ ಹಂಚ್ಕೊಂಡಿದ್ದೀವಿ ಶ್ರೀಯುತ ಗಂಗರಾಮಯ್ಯ ಸರ್ ಅವರೇ ಅದೇ ಥರ ಇಷ್ಟೊತ್ತು ಹೇಳ್ತಾಯಿದ್ರು ಶ್ರೀನಿವಾಸ್ ರೆಡ್ಡಿ ಅನ್ನೋರ ಬಗ್ಗೆ ತುಂಬ ಜನ ನಾನು ಏನೇನು ಹೊಗಳಬೇಕು ಅಂತಿದ್ರು ಎಲ್ಲರೂ ಈಗಾಗಲೇ ಹೊಗಳಿದ್ದಾರೆ ಕೆಲವರು ಎಜುಕೇಷನ್ ಮುಗಿದಿದ್ದ ತಕ್ಷಣ ಇಲ್ಲ ಒಂದು ರಾಜಕೀಯ ರಂಗದಲ್ಲಿ ಸೇರಿ ಮಕ್ಕಳೇ ಒಂದು ರಾಜಕೀಯಕ್ಕೆ ಪ್ರವೇಶ ಮಾಡಿ ರಾಜಕೀಯದಲ್ಲೂ ಇಲ್ಲ ಒಂದು ಅವರ ಓದಿ ಓದಿನ ತಕ್ಕನಂತೆ ಒಂದು ಜವಾಬ್ದಾರಿ ಸಿಕ್ಕಿದರೆ ಟೌನ್ ಮಾರ್ಗಕ್ಕೆ ಹೋಗಿ ಸೆಟ್ಲ್ ಆಗಕ್ಕೆ ನೋಡ್ತಾರೆ ಅಂಥದ್ರಲ್ಲಿ ಸೆಟ್ಲಾಗಿ ರಾಜಕೀಯದಲ್ಲಿ ಬೆಳೆದು ನಮ್ಮ ಹಳ್ಳಿನ ನಾವು ಮರ್ತೋಗ್ತೀವಿ ಅಂಥದ್ರಲ್ಲಿ ನಾನು ರೆಡ್ಡಪ್ಪ ರೆಡ್ಡಿಯವ್ರನ್ನ ರೆಡ್ಡಪ್ಪ ರೆಡ್ಡಿ ಅನ್ನೋರನ್ನ ಮತ್ತು ಶ್ರೀನಿವಾಸ ರೆಡ್ಡಿ ಅವ್ರನ್ನ ಇದ್ದರೆ ಯಾವತ್ತಿಗೂ ನಮ್ಮ ಹಳ್ಳಿ ನಾವು ಮರಿಬಾರ್ದು ಫಸ್ಟ್ ಆದ್ಯತೆ ನಮ್ಮೂರಿಗೆ ನಮ್ಮ ಹಳ್ಳಿ ಶಾಲೆಗೆ ನಮ್ಮ ಹಳ್ಳಿ ಅಭಿವೃದ್ಧಿಗೆ ಕೊಡತಕ್ಕಂಥ ನಾಯಕರು ಸಜ್ಜನರು ನನ್ನ ಹಿತೈಷಿಗಳು ಶ್ರೀನಿವಾಸ ರೆಡ್ಡಿಯನ್ನವರೇ ಅದೇ ತರಹ ತಾಲೂಕು ಉಪಾಧ್ಯಾಯರ ಸಂಘದ ಅಧ್ಯಕ್ಷರು ನನ್ನ ಚಿರಪರಿಚಿತ್ರೂ ಆದಂತಹ ವೆಂಕಟಗಿರಿಯಪ್ಪ ಸರ್ ಅವರೇ ನನ್ನ ಸ್ನೇಹಿತರಾದಂಥ ಮಾರ್ಕೊಂಡವರೇ ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸರ್ ಅವರೇ ಜ್ಞಾಪಕ ಇದೆ ಹೆಸರು ಸಾರು ರಾಮಪ್ಪ ಸರ್ ಅವರೇ ಮೇಡಮ್ನವರು ನೇತ್ರ ಅವರು ಮತ್ತು ಆರತಿ ಮೇಡಮ್ ಅವ್ರ ಸಾರಿ ಆವಾಗಲೇ ಜ್ಞಾಪಿಸ್ಕೊಂಡೆ ಮತ್ತೆ ಮರ್ತಿದ್ದೀನಿ ಮತ್ತು ಮುಷ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಿತೈಷಿಗಳು ಆಗಿರ್ತಕ್ಕಂಥ ಪೆದ್ದೂರು ವರ್ಧನ್ ಅವರೇ ಇದೇ ಶಾಲೆಯ ಪ್ರಾಂಶುಪಾಲರು ಸುಬ್ರಹ್ಮಣ್ಯ ಸರ್ ಅವರೇ ಬೋಧಕ ಬೋಧಕಿಯರೇ ಶಾಲಾ ಮಕ್ಕಳೇ ನನ್ನ ನೆಚ್ಚಿನ ಮಾಧ್ಯಮ ಸ್ನೇಹಿತರೆ ಅವಾಗಲೇ ಹೇಳ್ತಾಯಿದ್ರು ಧ್ವನಿವರ್ಧಕ ಅಂದಿದ್ದ ತಕ್ಷಣ ನನಗೆ ಹಳೆ ಜ್ಞಾಪಕ ಜ್ಞಾಪಕಗಳು ಬಂತು ನಮ್ಮ ಶಾಲೆ ನಾನು ಓದಿದ್ದು ಒಂದರಿಂದ ನಾಲ್ಕನೇ ತರಗತಿ ಎಮ್ಗೊಲ್ಲಲ್ಲಿ ಸರ್ಕಾರಿ ಶಾಲೆ ಅದಾದ ನಂತರ ಎರಡೂವರೆ ಕಿಲೋಮೀಟ್ರ್ ನಡ್ಕೊಂಡೋಗಿ ಹೆಬ್ನಿ ಐಸ್ಕೂಲಲ್ಲಿ ಜಾಯಿನ್ ಆದೆ ನಾನು ಇದೇ ಮುಲ್ಬಾಲ್ ತಾಲೂಕು ಹೆಬ್ನಿ ಐಸ್ಕೂಲಲ್ಲಿ ಆರು ಮತ್ತು ಏಳನೇ ತರಗತಿ ಓದುತ್ತಿರುವಾಗ ನನಗೆ ಇವತ್ತು ನಮ್ಮ ಟೀಚರ್ಸ್ ನಿಬ್ಬರನ್ನ ನೆನೆಸ್ಕೋಬೇಕು ಇದೆ ಯಲವಲ್ಲಿ ಮುನಿಯಪ್ಪನವರು ನಮ್ಮ ಹೆಡ್ ಆಗಿದ್ದರು ಕಾಡೆನಲ್ಲಿ ಕಾಲೋನಿ ಸುಬ್ರಹ್ಮಣ್ಯ ಸರ್ ಅವರು ನಮ್ಮ ಟೀಚರ್ ಆಗಿದ್ದರು ಅವರು ನನಗೆ ಬೆಳಗ್ಗೆ ಆಗುತ್ತಲ್ಲ ಪ್ರಾರ್ಥನಾ ಆಗುವ ಸಮಯದಲ್ಲಿ ಈ ನ್ಯೂಸ್ ಪೇಪರ್ ಪ್ರಜಾವಾಣಿ ಪೇಪರ್ ಕೊಡೋರು ನಾನೇ ಓದ್ತಾ ಇದ್ದಿದ್ದು ಫುಲ್ ಸ್ಟ್ರೆಂತ್ ಇತ್ತು ಅವಾಗ ಸ್ಕೂಲಲ್ಲಿ ಎಷ್ಟು ಫೀಲ್ಡು ದೊಡ್ಡ ಫೀಲ್ಡು ಫುಲ್ ಮಕ್ಕಳೇ ಇರ್ತಾಯಿದ್ರು ಆ ಹೆಡ್ಲೈನ್ಸ್ ಮಾತ್ರ ನಾನು ಓದ್ತಾ ಇದ್ದೆ ಆ ಕೊರತೆ ಧ್ವನಿ ಇವತ್ತು ನಿಮ್ಮನ್ನು ಧ್ವನಿ ಅಂದರೆ ಇದು ಮೈಕು ಈ ಈಗ ಆ ವಾಯ್ಸನ್ನ ನಿಮ್ಮನ್ನೆಲ್ಲ ಸೇರ್ಸೋಕ್ಕೆ ಇದೊಂದು ಉಪಕರಣ ಬಂತು ಅದಕ್ಕೆ ನನಗೆ ಹೆಮ್ಮೆ ಆಗ್ತಾಯಿದೆ ಅದೆಲ್ಲ ನನಗೆ ಇವಾಗ ಜ್ಞಾಪಕ ಬಂತು ಅದಕ್ಕೆ ಈ ಕೆಲಸಗಳು ಮಾಡೋಕ್ಕೆ ನನಗೆ ವಿಶೇಷವಾಗಿ ನನಗೆ ಎಮ್ಮೆನತ್ತ ಸ್ಕೂಲ್ಗೆ ಕೊಡೋಕ್ಕೆ ನನಗೆ ಆಹ್ವಾನ ಕೊಟ್ಟು ನನಗೆ ಇದು ಕೊಡಲೇಬೇಕು ಅಂತೇಳಿ ನಮ್ಮ ಶ್ರೀನಿವಾಸ ರೆಡ್ಡಿಯನ್ನು ಅವರಿಗೆ ನನಗೆ ಕಾಲ್ ಮಾಡಿ ತಿಳಿಸಿದರು ಅದೇ ಥರ ಸುಬ್ರಹ್ಮಣ್ಯ ಸರ್ ಅವರು ಕೂಡ ನನಗೆ ಬೆಂಗಳೂರಲ್ಲಿದ್ದೀನಿ ಸರ್ ನಾನು ನಾನು ಇವತ್ತೇ ತೊಗೊಂಡು ಹೋಗ್ಬಿಡ್ತೀನಿ ಅಂತಂದರು ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಏನಂದರು ಅಂತಂದೆ ತೊಗೊಂಡು ಬನ್ನಿ ಅಂತ ಹೇಳಿದ್ದಾರೆ ನಮ್ಮ ರೆಡ್ಡಿ ಸರ್ ಹೇಳಿದರೆ ನೀವು ಈವಾಗಲೇ ತೊಗೊಂಡೋಗಿ ಅದೇನಿದೆಯೋ ನಾನು ನಿಮಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದ್ದೆ ಅವ್ರು ತಗೊಂಡ್ಬಂದಿದ್ದಾರೆ ಮತ್ತು ಮಾತೃದೇವೋಭವ ಪಿತೃದೇವೋಭವ ಗುರುದೇವೋಭವ ಆಚಾರ್ಯ ದೇವೋಭವ ಯಾವ ವಿದ್ಯಾರ್ಥಿ ಈ ನಾಲ್ಕು ಸೂತ್ರಗಳನ್ನು ಉಪಯೋಗಿಸ್ಕೊಂಡು ಲಾಸ್ಟ್ ಹುಡುಗ ಯಾವ ವಿದ್ಯಾರ್ಥಿ ಇದನ್ನೆಲ್ಲ ಮನದಲ್ಲಿಟ್ಕೊಂಡು ತಂದೆ ತಾಯಿಗೆ ಗುರುವಿಗೆ ನಾವೇನು ರೆಸ್ಪೆಕ್ಟ್ ಕೊಡ್ತೀವೋ ಭಕ್ತಿಯಿಂದ ನೋಡ್ತೀವೋ ಆ ವಿದ್ಯಾರ್ಥಿ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಇದೆಲ್ಲ ನೀವು ಗಮನದಲ್ಲಿಟ್ಕೊಂಡು ಸರ್ಕಾರಿ ಶಾಲೆಯಲ್ಲಿ ಓದಿದವರು ಇಷ್ಟೊತ್ತು ಹೇಳ್ತಾ ಇದ್ದರು ದಲಿತರು ಬಡವರು ಬಡಬಗ್ಗರು ಅಂತ ಅಲ್ಲ ಈ ದೇಶವನ್ನು ಹೆಗಲ ಮೇಲೆ ಒತ್ತುವರೆ ನೀವು ಇವತ್ತಿನ ದಿನ ಸರ್ಕಾರಿ ಶಾಲೆಯಲ್ಲಿ ಓದಿ ಒಬ್ಬ ಸೈನಿಕ ಆಗ್ತಾನೆ ಆ ಸೈನಿಕ ಬಾರ್ಡ್ರಲ್ಲಿ ನಮ್ಮನ್ನು ನಾವು ಇಲ್ಲಿ ಉಳಿತೀವ ಉಳಿಯಲ್ಲ ಸೈನಿಕರಲ್ಲಿ ಸ್ಕೂಲು ಶಾಲೆ ಟೀಚರ್ಸಲ್ಲಿ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸರಲ್ಲಿ ಯಾವುದೇ ಒಂದು ಸ್ಥಾನ ನೋಡಿ ಕರ್ನಾಟಕ ಶಾಲೆಯಿಂದ ಹೋಗಿ ಇರುವ ಮಧ್ಯಮ ವರ್ಗದ ಜನರೇ ನಮ್ಮ ಭಾರತ ಮಾತೆಯನ್ನು ಒತ್ತು ಇವತ್ತು ಒಂದು ದೇಶಭಕ್ತರಾಗಿ ಉಳಿದಿದ್ದಾರೆ ಅವರು ಅದಕ್ಕೆ ನೀವು ಕೂಡ ಮುಂದಿನ ದಿನಗಳಲ್ಲಿ ಒಂದು ಟಾರ್ಗೆಟನ್ನು ಇಟ್ಕೊಳ್ಳಿ ಒಂದು ನಿಮ್ಮ ಮನಸ್ಸಲ್ಲಿ ಒಂದು ಸ್ಥಾನ ಇರಲಿ ಇದೇ ಸ್ಥಾನಕ್ಕೆ ನಾನು ಹೋಗಬೇಕು ಇದೇ ಐ ಎ ಎಸ್ ಆಫೀಸರ್ ಆಗಬೇಕು ಇದೇ ಒಂದು ಡಾಕ್ಟರ್ ಆಗಬೇಕು ಇಂಜಿನಿಯರ್ ಆಗಬೇಕು ಒಂದು ಸೈನ್ಸಿಸ್ಟ್ ಆಗಬೇಕು ಇದನ್ನೆಲ್ಲ ನಿಮ್ಮ ದೃಷ್ಟಿಯಲ್ಲಿ ಇಟ್ಕೊಂಡು ನೀವು ಓದಿದರೆ ಭವಿಷ್ಯದಲ್ಲಿ ಮುಂದೆ ಬರ್ತೀರ ನೀವು ಅಂತ ಭಾವಿಸ್ತಾ ಎರಡು ವಿಷಯಗಳನ್ನ ನಾವು ನೆನೆಸ್ಕೋಬೇಕು ಇವತ್ತು ಒಂದು ನಮ್ಮ ವಿಜ್ಞಾನ ಸಂಸ್ಥೆಗೆ ನಾವು ಸೆಲ್ಯೂಟ್ ಹೊಡಿಬೇಕು ಯಾಕೆಂದರೆ ಸೂರ್ಯಾಕಾಶಕ್ಕೂ ಚಂದ್ರಯಾನಗೂ ನಮ್ಮ ಭಾರತದ ಬಾವುಟವನ್ನು ಕಲಿಸಿ ಭಾರತವನ್ನೇ ಪ್ರಪಂಚದಲ್ಲಿ ಅತ್ಯುನ್ನತ ಸ್ಥಾನವನ್ನು ತೋರಿಸಿದ್ದ ನಮ್ಮ ವಿಜ್ಞಾನ ಸಂಸ್ಥೆಗೆ ನಾವೆಂದಿಗೂ ಮರೆಯಬಾರ್ದು ಮತ್ತು ಕರೋನಾದಿಂದ ಎರಡು ವರ್ಷ ಮೂರು ವರ್ಷ ಜನ ತುಂಬ ತುಂಬ ಕಷ್ಟದ ಕಷ್ಟ ಆಗಿಬಿಟ್ರು ಏಕೆಂದರೆ ಜನಸಾಮಾನ್ಯರಿಗೆಲ್ಲ ಎರಡು ಮೂರು ವರ್ಷ ನಾವು ಹಿಂದೆ ಹೋದ್ವೇನೋ ಈ ಬಿ ಈ ಪ್ರಪಂಚದಲ್ಲಿ ನಾವು ಹಿಂದೆ ಹೇಳಿದ್ವಿ ಎರಡು ವರ್ಷ ಹಿಂದೆ ಹೋಗ್ಬಿಟ್ವಿ ಎಷ್ಟೆಷ್ಟು ಮುಂದೆ ಹೋಗ್ಬೇಕಾಗಿತ್ತು ಕರೋನಾ ಅಡ್ಡ ಬಂದು ನಾವು ಸುಮಾರು ವರ್ಷ ಹಿಂದೆ ಹೋದಂಗಾಯ್ತು ಆ ಮಾರಣಾಂತಿಕ ರೋಗವನ್ನು ಕೂಡ ನೀವು ಜ್ಞಾಪದಲ್ಲಿಟ್ಕೋಬೇಕು ಯಾಕೆಂದರೆ ಮುಂದಿನ ಭವಿಷ್ಯದಲ್ಲಿ ಇದು ಒಂದು ಕ್ವಶನ್ಸ್ ಇರ್ತವೆ ಅಲ್ವಾ ಮುಂದಿನ ಇದು ಇರುತ್ತೆ ಇದು ಈ ರೋಗ ಎಂಥದ್ದು ಯಾವ ಥರ ಬಂತು ಯಾವ ಥರ ಹೋಯ್ತು ಅಂತ ಇದನ್ನು ಕೂಡ ಅರಿತು ಮುಂದೆ ನಾವು ಜೀವನದಲ್ಲಿ ಒಂದು ಸ್ಥಾನವನ್ನು ಒಂದು ಉನ್ನತ ಸ್ಥಾನಕ್ಕೆ ನೀವು ಹೋಗಬೇಕು ಅಂತ ನಿಮ್ಮ ಮಕ್ಕಳೆಲ್ಲ ಎಲ್ಲರಿಗೂ ನಾನು ಆಶಿಸ್ತಾ ಈ ಈ ಇದರಲ್ಲಿ ನನಗೆ ತುಂಬ ಹೊಗಳಿಕೆ ಅನ್ನಿಸ್ತು ಎಲ್ಲರೂ ನನ್ನ ಬಗ್ಗೆ ಹೇಳಿದರು ಬಟ್ ಇದೆಲ್ಲ ಕ್ರೆಡಿಟ್ ನನ್ನ ಹಿತೈಷಿಗಳಾಗಿರ್ತಕ್ಕಂಥ ನಮ್ಮ ನಮ್ಮ ಶ್ರೀನಿವಾಸ ರೆಡ್ಡಿಯನ್ನವರಿಗೆ ನಾನು ಅರ್ಪಿಸುತ್ತಾ ಈ ಅವಕಾಶವನ್ನು ಈ ಅವಕಾಶವನ್ನು ಕೊಟ್ಟ ಎಮೇನತ ಪ್ರಾಂಶುಪಾಲ್ ಸುಬ್ರಹ್ಮಣ್ಯ ಸರ್ ಅವರಿಗೆ ಎಲ್ಲಾ ಬೋಧಕ ಬೋಧಕಿಯರಿಗೆ ಎಲ್ಲಾ ಮಕ್ಕಳಿಗರಿಗೂ ವಂದಿಸುತ್ತಾ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತು ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ